ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ನಿಮಗ ಮಕ್ಕಳ ಆಡಿದು ಸಂಸಾರ ಚಂದ ನಡದ್ರ ಸಾಕು.
ಹಾ, ಗಂಡ ಎಟ್ಟೆ ಹಾಕಿ ಪೂಟಿರ್ಲಕ್ಕವ.
ಹಾ.
ಹಾ ಹಾ.
ಗಂಡ ಎರಡೇ ಪೂಟ್ ಇರ್ಲಿ, ಮೂರೇ ಪೂಟ್ ಇರ್ಲಿ ಅವ.
ಹಾ ಹಾ.
ನಿಮ್ಮ ಮಗಳು ನನ್ನ ಮನ್ಯಾಗ ಚಂದ ನಡೆದ್ರ ಸಾಕಿಲ್ರಿ ಅಟ್ಟೆ ನಿಮಗ. ಮತ್ತೆ ಏನ್ ಬೇಕು ಇದ್ರಕ್ಕಿಂತ?
ಏ ಸಾಕಿಲ್ಲ ಕೇಳ ಮುಂದಿನವ್ರಿಗೆ.
ಸಾಕಿಲ್ರಿ, ಇಟ್ಟೆ ಸಾಕಿಲ್ರಿ.
ಹಾ ಹಾ.
ಮಕ್ಕಳ ಆಡಿದ್ರ ಸಂಸಾರ ಮಾಡಿದ್ರ ಸಾಕು. ನಿಮ್ಮ ಬಲ್ಲಿ ಏನ ಇಚಕ್ಸು ಪದ್ಧತಿನ ರೀ ನಿಮ್ ಬಲ್ಲಿ ಆದೇನ್ರಿ?
ಹಾ ಹಾ. ಅಲ್ರಿ, ಗಂಡ ಎಟ್ಟೆ ಹಾಕಿ ಪೂಟಿರ್ಲಕ್ಕ ಹೆಣ್ಮಕ್ಳು ಅಟ್ಟನು ಕಬರಿಲ್ಲಾರ ಹೋದ್ರೆ ನೀವೇನ್ ಮಾಡಕ್ಕಾಗ್ತದ ಗಿಡ್ಡ ಮಂದಿ?
ಹೆಂಗ ಮಾಡ್ತಿತ್ತು?
ಹಾ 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 ಹಾ. ಏನ್ ಮುತ್ತೆ ಕಲೀರಿಪ್ಪ?
ಮುತ್ತಿನ ತಲೆ ಹೆಂಗ ಮಾಡ್ತಿತ್ತು ತಮ್ಮ?
ಆಯ್ತು.
ಮುತ್ತೆ ಹಣಗಲಾತ ನೋಡು.
ಹಾ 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 ಹಾ. ಮುತ್ತೆ ನಗ್ತಾರ ಕರೆ, ಮುತ್ಯನ ಮಗಳ ಬಡಿಗೆ ಐತ್ ನೋಡೋದು ನೀವು ನೋಡ್.
ಅಭಿಷೇಕ 3 ಫೂಟ್ ಅದಾನ.
ಹಾ ಹಾ.
ದೀಪ ಅಕ್ಕನ ಮಗಳು 6 ಫೂಟ್ ಅದಾನ.
ಹೌದಾ?
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ಹೌದ ಹೌದ.
ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ಅಂತ ಹೇಳಿದಾರಲ್ಲ ತಮ್ಮ.
ಹೌದ್ ಹೌದ್ರಿಪ್ಪ.
ಅದಕ್ಕ ನನಗೊಂದು ಮಾತು ನೆನಪಿಗೆ ಬರ್ತೈತಿ.
ಹಾ ಹಾ. ಏನ್ ನೆನಪಿಗೆ ಬರ್ತದೆ ನಿಮಗೊಂದು ಮಾತ?
ಹಿಂಗೊಂದು ಊರಾಗ ಇಬ್ಬರ ಆಯಿ ಮುತ್ತೆ ಇದ್ದರ ತಮ್ಮ.
ಹೌದ. ಒಂದ್ ಊರಾಗ ಒಟ್ಟ ಆಯಿ ಮುತ್ತೆ ಇಬ್ರೇ ಇದ್ರ ತಮ್ಮ?
ಹಾ.
ಒಂದ್ ಮನ್ಯಾಗ?
ಒಂದ್ ಮನ್ಯಾಗ.
ಆಯಿ ಮುತ್ತೆ ಇಬ್ಬಿಬ್ರು ಇರ್ತಾರೆ, ನಾಕ್ ನಾಕ್ ಮಂದಿ ಇರ್ತಾರನು.
ಮತ್ತೆ ಇಬ್ಬಿಬ್ಬರೇ ಇರ್ತಾರ.
ಹಾ ಹಾ.
ಅದಕ್ಕ ಆಯಿ ಮುತ್ಯ ನೆನಪತಿಗೆ ಮುತ್ತೆ ಹಣಗಲಾತ ನೋಡು.
ಹೌದು. ಹಾ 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 ಹಾ. ಮುತ್ತೆ ನಗ್ತಾರ ಕರೆ, ಮುತ್ಯನ ಮಗಳ ಬಡಿಗೆ ಐತ್ ನೋಡೋದು ನೀವು ನೋಡ್ ನಗರಿ ಮತ್ತ.
ಅದಕ್ಕ ತಮ್ಮ ಆಯಿ ಮುತ್ತೆ ಇದ್ರು.
ಹಾ ಹಾ. ಹೌದಾ?
ಆಯಿ ತಲೆ ಹಿಂಗ ಮಾಡ್ತಿತ್ತು.
ಹಾ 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 ಹಾ. ಏನ್ ಮುತ್ತೆ ಕಲೀರಿಪ್ಪ?
ಮುತ್ತಿನ ತಲೆ ಹೆಂಗ ಮಾಡ್ತಿತ್ತು ತಮ್ಮ?
ಆಯ್ತಲ್ಲ, ಹಿಂಗ ಯಾಕೆ ಮಾಡ್ತದ?
ಆಯಿ ತಲೆ ಎತ್ತಿತ್ತ.
ಏನತ್ತಿತ್ತಪ್ಪ?
ಯಾ ಮುದುಕ ಮುದೋಡ.
ಹಾ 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 ಹಾ. ಸಾವಕಾಸ ಸಾವಕಾಸ, ಮುತ್ಯನ ಕೈಯ ಬಡಿಗೆ ಐತ್ ಮಗನ, ಹುಷಾರ್ಲಿ ಮಾತಾಡು. ತಲಿ ಮಾತಾಡ್ತಾವ ನಂಗ ತಲಿ.
ತಲಿ ಮಾತಾಡತಾವ ತಮ್ಮ.
ಹಾ ಹಾ ಹಾ. ಹಾಕ್ಲಿ ಹಾಕ್ಲಿ. ತೆಲಿಗಿಲಿ ಚುಚ್ಚಾನ ಮುತ್ತೆ ಅಂತ ಮಗ ಮೈ ಬಿಗಿಡು ನಿಂತಾನಿವ. ಚುಚ್ಚು ಮುತ್ಯ. ಹಾ. ಇರ್ಲಿ ಇರ್ಲಿ. ಹಾ.
ಆಯಿ ತಲೆ ಎತ್ತಿತ್ತ.
ಏನತ್ತಿತ್ತು ಅಪ್ಪ ಆಯ್ತಲಿ?
ಯಾ ಮುದುಕ ಮುದೋಡ.
ಹಾ ಹಾ.
ಹಡದ ಕಾಲಕ್ಕ ಬಾಳ ಮೆರೆದಿಯೋ.
ಹಾ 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 ಹಾ.
ಒಟ್ಟನೆ ಹಾಕಲಾಕ ಕಚ್ಚಿ.
ಹೌದು ಹೌದ.
ನೀರು ತರಲಾಕ ಕಚ್ಚಿ.
ಹಾ ಹಾ.
ಮಂಡ ಪಾರ್ಕೋ ತಗೊಂಡು ತವರು ಮನಿ ಕಳಿಸಿ ಬಲ್ಲಿ ತಿಂಡಿ ಏನಾರ ಅದನ್ನ ಬಾರೋ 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 ಮಾಡ್ತಿ ತಾಯಿ ತಲಿ.
ಆಯ್ತಲಿ.
ಹಾ.
ಇನ್ ಮುತ್ತನ್ ತಲಿ ಯಾಕೆ ಸಾವಕಾಸಿಗೆ ಹಿಂಗಾಗಿ ಆಡ್ತಾವ್ರಿಪ್ಪ?
ಮುತ್ತಿನ ತಲಿ ಎತ್ತಿತ್ತ.
ಏನತ್ತಿತ್ತು?
ಏ ಮುದುಕಿ ಮುದುಕಿ, ಹರಿದ ಕಲಕ ಬಾಳ ಮೆರೆದಿನಿ,
ಹಾ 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 ಹಾ. ಹಾ
ಒಡ್ಡಾಣಿ ಹಾಕ್ಲಾಕ ಹಚ್ಚೀನಿ, ನೀರ್ ತರಲಾಕ ಹಚ್ಚೀನಿ, ಹೊಡೆದ ಊರಿಗೆ ಕಳಿಸಿ ನನ್ನ ಬಲ್ಲಿ ತಿಂಡಿ ಏನು ಉಳಿದಿಲ್ಲ ಮುದುಕಿ.
ಹಾ ಹಾ. ಹೌದ ಹೌದಾ.
ಈಗ ಈಗ ಆತಿರತ್ತ ಮುತ್ತನ ತಲಿ.
ಹೌದು ಹೌದು, ನೀವು ಒಂದಿನ ಮುದ್ದೆ ಆಗವ್ರೆ, ನಿಮ್ದು ತಲಿ ಹಂಗ ಮಾಡೋದೆ.
ಅದಕ್ಕ ತಮ್ಮ ಇರ್ಲಿ, ಬಾಳ ಮಾತಾಡಿ ದೈವಕ್ಕೆ ವಜಾಗಂತ ಮಾತಿಲ್ಲ.
ಹಾ ಹಾ. ಹೌದು.
ಅದಕ್ಕ ಸ್ವಲ್ಪ ನಮ್ಮ ಸರ್ ಕಡೆ ಹೋಗಮ್ಮ, ಗುರುಗಳ ಕಡೆ.
ಹಾ ಹಾ. ಹೌದಾ.
ಅದಕ್ಕ ನಮ್ಮ ಸರ್ ಬಹಳ ಚಂದ ಮಾತಾಡಿದ್ರು.
ಹಾ ಹಾ. ಹೌದು ಹೌದು.
ಇಲ್ಲಿ ಎಲ್ಲ ದೈವ ಕೇಳದ ತಮ್ಮ.
ಹೌದಾ.
ಸರ್ ಮಾತಾಡಿದ್ರು ಅವರು.
ಹಾ ಹಾ.
ಅಭಿಷೇಕ ಇಲ್ಲ ಹೆಣ್ಣು ಬೇಡನ ಕರೆ.
ಹೌದು ಹೌದು.
ಅಭಿಷೇಕ 3 ಫೂಟ್ ಅದಾನ, ದೀಪಾ ಅಕ್ಕನ ಮಗಳು 6 ಫೂಟ್ ಅದಾರ ಅಂತ ಹೇಳ್ತಾರ ಅವರು.
ಹಾ ಹಾ. ಹೌದು ಹೌದಾ.
ಸರ ಇರ್ಲ್ರಿ.
ಹಾ ಹಾ.
ಮತ್ತೆ ಹೇಳಿದ್ರ ಅವರು.
ಏನ್ ಹೇಳಿದ್ರಪ್ಪ?
ಒಂದು ಗಿಡ್ಡನ ಕತ್ತಿ ಹೇಳಿದ್ರ ಅವರು.
ಇರ್ಲಿ ಇರ್ಲಿ, ಅಕ್ಕಾರ ಮಗಳು ಈಗ ಕೇಳ್ರಿ, ಏನ್ ಮುಂದಾಗ ಅವ್ರದಿರಿ?
ಮುಂದಾಗರ್ದು ಅಂತ ಹೇಳಿದ್ರು ನಾವು.
ಹಾ ಹಾ.
ಅವ್ರ ಸರ್ ಹೇಳ್ತಾರ.
ಹೌದಾ?
ಅವ್ರ ಅಭಿಷೇಕ ಹೀಗೆ ಕನಸು ಬೀಳತ್ತ ಅಂತ ಹೇಳ್ತಾರ ಅವರು.
ಹಾ, ವಯಸ್ಸು ಬಾಳ ಆಗ್ಯಾವ ಇವನಿಗೆ.
ಹಾ.
ಹಾ ಹಾ.
ಮತ್ತೆ ಹೇಳ್ತಾರ ಅವರು.
ಹೌದಾ?
ಯಾವ ವಯಸ್ಸು 3 ಪಟ್ಟು ಮ್ಯಾಗ ಆಗ್ಯಾವ ಅಂತ ಹೇಳ್ತಾರ ಅವರು.
ಹಾ ಹಾ.
ಈ ಮಾಳು ಅಣ್ಣನು ಹೇಳ್ತಾನ.
ಹೌದಾ?
ಅದಕ್ಕ ಸರ ಮಾಳು ಅಣ್ಣವ್ರು ಒಟ್ಟ ನೀವು ವಯಸ್ಸು ಬಗ್ಗೆ ಮಾತಾಡ್ಲಕ್ ಹೋಗ್ಬೇಡ್ರಿ.
ಹಾ ಹಾ. ಹಾ ಹಾ, ಸಂಶಯ ಬರ್ಲಕ್ಕದ ಸರ್ಗೆ.
ಹಾ.
ಹಾ ಹಾ.
ನನ್ನ ವಯಸ್ಸು ಇಲ್ಲಿ ಕುತ್ತಂತ ಜನಕ್ಕೂ ಗೊತ್ತದ.
ಹೌದ ಹೌದಾ.
ನನ್ನ ವಯಸ್ಸು ಎಷ್ಟ್ ಅನ್ನೋದು ಅದು ನಿಮಗೂ ಕೂನಿಲ್ಲ.
ಹಾ ಹಾ. ಹೌದಾ?
ಅದಕ್ಕ ಸರ್ ಮಾತಾಡತ್ತೇಳಿ ನಾವು ಮಾತಾಡೋದು ಬೇಡ ತಮ್ಮ.
ಹೌದಾ? ಹೌದು. ಹಾ ಹಾ.
ಸರಿಗೆ ಮನಸ್ಸಿಗೆ ಪೆಟ್ಟಾತದ.
ಹೌದಾ?
ಅದಕ್ಕ ಸರ್ ಒಂದು ಮಾತು ಹೇಳಿದ್ರ ಅವರು.
ಹಾ ಹಾ. ಏನ್ ಹೇಳಿದ್ರಪ್ಪ?
ಒಂದು ಗಿಡ್ಡನ ಕತ್ತಿ ಹೇಳಿದ್ರು.
ಅದು ಬಾಳ ಬ್ಯಾನ್ ಆಗ್ಯದ ನಿಮಗ.
ಅದಕ್ಕೆ ಇರ್ಲಿ ತಮ್ಮ.
ಹಾ ಹಾ.
ಅದಕ್ಕೆ ಕತಿ ಹೇಳಿದ್ರ ಅವರು.
ಏನ್ ಹೇಳಿದ್ರು?
ಗಿಡ್ಡನ ಕತಿ ಹೇಳಿದ್ರ ಅವರು.
ಹಾ ಹಾ.
ಹೆಣತಿ 6 ಫೂಟ್ ಅತ್ತ, ಗಂಡ 3 ಫೂಟ್ ಅತ್ತ.
ಹಾ ಹಾ ಹಾ.
ಅದಕ್ಕ ಲಗ್ನ ಆಗಿರತ್ತ ಕರೆ ಅವರು.
ಹೌದು. ಹಾ ಹಾ.
ಎಲ್ಲಾ ಮಕ್ಕಳಾದ ಎಲ್ಲ ಹಡಿದಿರತ್ತ ಕರೆ.
ಹಾ ಹಾ.
ಕುರಿ ಕೈ ಕೂತು ಸಂಸಾರ ಎಲ್ಲ ನಡೆಯುತ್ತ ಕರೆ.
ಹೌದು.
ರಾತ್ರಿ ಹಾಕಿ ಹುಡುಗಿ ಮಕ್ಕಳತ್ತ ತಿಳ್ಕೊಂಡು ಗಂಡನೇ ಹೊತ್ಕೊಂಡು ಹೋದಳತ್ತಕಿ.
ಹಾ ಹಾ. ಹಾ ಹಾ ಹಾ, ಹೇಳ್ತಿ.
ಹೇಳ್ತಿ.
ಬಪ್ಪರ ಗಬ್ರು.
ಹೊತ್ಕೊಂಡು ಹೋದಳತ್ತ.
ಹಾ ಹಾ.
ಏನ ಮೀಸಿ ಪೀಸಿ ಏನ ಮಾತಾಡಿದ್ರ ಅವರು.
ಹಾ ಹಾ, ಇರ್ಲಿ, ನಿಮ್ಗೆ ಇನ್ನ ಬಂದಿಲ್ಲ ಹೇಳು.
ಹಾ.
ಹಾ ಹಾ.
ನನಗಿನ್ನ ಮೀಸಿ ಬಂದಿಲ್ರಿ.
ಹೌದಾ?
ಇನ್ನ ಮೀಸಿ ಬಂದಿಲ್ಲ.
ಹಾ ಹಾ.
ಅವ್ರು ಹೇಳ್ತಾರ ಅವರು.
ಏನ್ ಬೇಕಾಗ್ಯದ ಅವ್ರಿಗೆ?
ಅವರು ಹೇಳ್ತಾರ ಅವರು.
ಹಾ ಹಾ.
ಅವರಿಗೆ ಏನು ಬೇಕಾಗ್ಯದ ಅಂದ್ರ, ನಿಮಗ ಮಕ್ಕಳಾಡಿದು ಸಂಸಾರ ಚಂದ ನಡುದ್ರ ಸಾಕು.
ಏನ್ ಬೇಕ್ರಿಪ್ಪ? ಹಾ, ಗಂಡ ಎಟ್ಟೆ ಹಾಕಿ ಪೂಟಿರ್ಲಕ್ಕವ.
ಹಾ.
ಹಾ ಹಾ.
ಗಂಡ 2 ಫೂಟ್ ಇರ್ಲಿ, 3 ಫೂಟ್ ಇರ್ಲಿ ಅವ.
ಹಾ ಹಾ.
ನಿಮ್ಮ ಮಗಳು ನನ್ನ ಮನ್ಯಾಗ ಚಂದ ನಡುದ್ರ ಸಾಕಿಲ್ರಿ ಅಟ್ಟೆ ನಿಮಗ. ಮತ್ತೆ ಏನ್ ಬೇಕು ಇದ್ರಕ್ಕಿಂತ?
ಏ ಸಾಕಿಲ್ಲ ಕೇಳ ಮುಂದಿನವ್ರಿಗೆ.
ಸಾಕಿಲ್ರಿ, ಇಟ್ಟೆ ಸಾಕಿಲ್ರಿ.
ಹಾ ಹಾ.
ಮಕ್ಕಳ ಆಡಿದ್ರ ಸಂಸಾರ ಮಾಡಿದ್ರ ಸಾಕು.
ಹಾ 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 ಹಾ.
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 ಮತ್ತೆ ಹೇಳಿದ್ರ ಅವರು.
ಹಾ.
ಒಟ್ಟ ಮಿಸ್ಕೆಡ.
ಮಾಡ್ಲಿಕ್ಕ ಹಿಚಕತೀನಿ ಅಂತ ಹೇಳ್ತಾರ ಅವ್ರು.
ಹಾ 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 ಹಾ.
ನಿಮ್ಮ ಬಲ್ಲಿ ಏನ ಹಿಚಕ್ಸು ಪದ್ಧತಿನ ರೀ ನಿಮ್ ಬಲ್ಲಿ ಆದೇನ್ರಿ?
ಹಾ ಹಾ. ಅಲ್ರಿ, ಗಂಡ ಎಟ್ಟೆ ಯಾಕೆ ಪೂಟ್ರಿಲಕ್ಕ ಹೆಣ್ಮಕ್ಳು ಅಟ್ಟನು ಕಬರಿಲ್ಲಾರ ಒಯ್ದ್ರ ನೀವೇನ್ ಮಾಡಕ್ಕಾಗ್ತದ ಗಿಡ್ಡ ಮಂದಿ?
ಹಾ.
ಹಾ ಹಾ.
ಆಕಿ ಹೆಣ್ಮಗಳ ಕಬರಿಲ್ಲಾರ ಒಯ್ದ್ರ ನಾವೇನ್ ಮಾಡ್ಲಾಕ್ ಬರ್ತಾವ್ರಿ ಗಿದ್ದ ಮನುಷ್ಯರು?
ಹಾ, ಅವ್ರ ಮೇಲೆ ಬೇಕದು. ಹಾ ಹಾ.
ಅದಕ್ಕ ಅವ್ರು ಹೇಳಿದ್ರು.
ಏನ್ ಹೇಳಿದ್ರಪ್ಪ?
ಮಿಸಿಕ್ಯಾಡ ಬೇಡ, ಒಟ್ಟ ಹಿಚಕ್ತಾರ ಅಂತ ಹೇಳ್ತಾರ ಅವ್ರು.
ಹಾ ಹಾ ಹಾ.
ನನಗ ಹಿಚಕಿಸಿ ಏನು ನಿಮ್ ಮಗಳಿಗೆ ಬೋರ್ಡ್ ಎಲ್ಲಾರ ಬಸ್ ಮಾಡ್ಬೇಕಲ್ಲತ್ತೀರೇನು?
ಇರ್ಲಿ ಇರ್ಲಿ.
ಹೌದಿಲ್ರಿ?
ಹಾ ಹಾ.
ಗಂಡ ಹಿಚಕು ಪದ್ಧತಿ ಏನ್ರಿ ಎಲ್ಲರೇ? ಏನೋ ಚೂಂಟಗಳತ್ತ ಹಿಚಕದಳತ್ತ.
ಹಾ, ಹಾ. ಸೋಮನಾಥ್ ಕಾಕಾರ ಯಾಕೆ ಜಗ್ಗಿ ಕೂಗ್ ಹೊಡಿತಾರ ಗೊತ್ತನು? ಅವರು ಮಾಪನ ನಿನ್ನಟ್ಟಿ ಅದಾರು. ಅವ್ರಿಗೂ ಬಹಳ ಖುಷಿ ಆಗ್ಯದ ಈಗ.
ಅದಕ್ಕೆ ತಮ್ಮ ಇರ್ಲಿ.
ಹಾ ಹಾ. ಹೌದು.
ಮತ್ತೆ ಹೇಳಿದ್ರ ಅವ್ರು ಸಾರು.
ಏನ್ ಹೇಳಿದ್ರಪ್ಪ?
ಅವ ತಾಳ ಬಾರ್ಸೋನಿ ತಮ್ಮತ್ತೆ ಅನಸ್ತದ, ಹಾಡವನಿ ಅಣ್ಣತ್ತೆ ಅನಸ್ತದ ಅಂತ ಹೇಳ್ತಾರ ಅವ್ರು.
ಏ, ಇರ್ಲಿ ಬಿಡು. ಹಾ ಹಾ.
ಸರ, ನಿಮಗ ನಾವು ಮಾತಾಡ್ಲಕ್ ಬರಲ್ರಿ.
ಹೌದಾ? ಹಾ ಹಾ, ಸರ್ ಏನು ಅನ್ನೋದಿಲ್ಲ.
ಹಾ.
ಅಕ್ಕರ್ ಮಾತಾಡ್ತಾರಂತೆ ಮಾತಾಡಿದ್ರಿ. ಅಕ್ಕರು ಅವರು ಒಂದೇ ಮಾತಿಗೆ ಮಗಳು ಕೊಡ್ತೀನಿ ಅಂತ ನಿಮ್ಮನ್ನ ಒಪ್ಕೊಂಡಾರ ಅವರು.
ಅದಕ್ಕೆ ತಮ್ಮ ಒಪ್ಕೊಂಡಾರ ಕರೆ.
ಹಾ, ಹಾ. ಕಾಲ್ ಕಟ್ಟಿ ಹೋಗದಾರ ನಿಮ್ಮನ್ನ ಅವರು.
ಅವ್ರ ಏನಾರ ಮಾಡ್ಲಕ್ ಬಿಡು ಕರೆ.
ಹಾ ಹಾ.
ಮಗಳೆಲ್ಲ ಕೊಡ್ತೀನಿ ಅಂದಾರ ಕರೆ.
ಹೌದಾ?
ತಮ್ಮ, ಇದ್ರ ಕೆಲಸ ಆಗಂಗ್ ಕಾಣಿಸ್ತದ ತಿನ್ನ.
ಹಾ ಹಾ, ಹೆಂಗ್ರಿಪ್ಪ?
ಮಗಳ ಕೊಡ್ತೀನಿ ಅಂದ್ರ ಕೆಲಸ ಆಗಂಗ್ ಕಾಣಿಸ್ತದ.
ಹಾ. ಹಾ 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 ಹಾ.
ಅದಕ್ಕೆ ತಮ್ಮ ಇರ್ಲಿ.
ಹೌದಾ? ಹಾ ಹಾ.
ಮತ್ತವ್ರೆಲ್ಲ ಮಾತಾಡಿದ್ರ ಕರೆ.
ಹಾ ಹಾ.
ಎಲ್ಲ ಯಾರಣ್ಣ ಯಾರ ತಮ್ಮ ಅನ್ನೋದು ದೈವಕ್ಕೂ ಕೋಣದ್ರಿ ಸರ.
ಹಾ. ಸರ್, ನಿಮ್ಗೆ ಗೊತ್ತದ, ಸುಮ್ಮ ಅಂದಾರ ಅಟ್ಯಾಕ್ ಮನಸ್ಸಿಗೆ ಹಚ್ಕೊಂಡು.